2025-26ನೇ ಸಾಲಿನ ರಾಜ್ಯ ಬಜೆಟ್ ಮಂಡನೆಯಾಗಿದೆ. 16ನೇ ಬಾರಿ ಬಜೆಟ್ ಮಂಡನೆ ಮಾಡೋದ್ರ ಮುಖಾಂತರ ಸಿಎಂ ಸಿದ್ದರಾಮಯ್ಯ ದಾಖಲೆಯನ್ನ ಬರೆದಿದ್ದಾರೆ. ಇನ್ನು ಬಜೆಟ್ ಮಂಡನೆಯ ವೇಳೆ ಒಳ ಮೀಸಲಾತಿಯ ಸದ್ದು ಮೊಳಗಿದೆ. ದಲಿತ ಸಮುದಾಯದ ಕೆಲವು ವ್ಯಕ್ತಿಗಳಿಂದ ಘೋಷಣೆಯನ್ನ ಕೂಗಲಾಗಿದೆ. ವಿಧಾನಸಭೆ ಗ್ಯಾಲರಿಯಲ್ಲಿ ಕೂತಿದ್ದ ಕೆಲವರು ಘೋಷಣೆಯನ್ನ ಮಾಡಿದ್ದಾರೆ. ಸಿಎಂ ಬಜೆಟ್ ಮಂಡನೆ ವೇಳೆ ಏಕಾಏಕಿ ಘೋಷಣೆ ಕೇಳಿ ಬಂದಿದೆ. ಒಳ ಮೀಸಲಾತಿ ನೀಡಿ ಅಂತ ಹೇಳಿ ವ್ಯಕ್ತಿ ಜೋರಾಗಿ ಕೂಗಿದ್ದಾರೆ. ಬಜೆಟ್ ವೇಳೆ ಒಂದು ಕ್ಷಣ ಇಡೀ ಸದನ ಗಾಬರಿಗೆ ಒಳಗಾಗಿದೆ. ಸ್ಪೀಕರ್ ಸೂಚನೆಯ ಹಿನ್ನೆಲೆ ಕೆಲವರನ್ನ ಮಾರ್ಷಲ್ಸ್ ವಶಕ್ಕೆ ಪಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಬಜೆಟ್ ಮಂಡನೆಯ ವೇಳೆ ಒಳ ಮೀಸಲಾತಿಯ ಸದ್ದು ಮೊಳಗಿದೆ. ಒಳ ಮೀಸಲಾತಿಯ ಕುರಿತಂತೆ ಘೋಷಣೆಗಳು ಕೇಳಿ ಬಂದಿದೆ. ದಲಿತ ಸಮುದಾಯದ ಕೆಲವು ವ್ಯಕ್ತಿಗಳಿಂದ ಈ ರೀತಿಯಾಗಿ ಘೋಷಣೆ ಮೊಳಗಿದೆ. ವಿಧಾನಸಭೆಯ ಗ್ಯಾಲರಿಯಲ್ಲಿ ಕೂತಿದ್ದ ಕೆಲವರು ಒಳ ಮೀಸಲಾತಿ ಕುರಿತಂತೆ ಘೋಷಣೆಗಳನ್ನು ಹಾಕಿದ್ದಾರೆ. ಸಿಎಂ ಬಜೆಟ್ ಮಂಡನೆಯ ವೇಳೆ ಏಕಾಏಕಿ ಘೋಷಣೆಯನ್ನ ಮಾಡಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಬಜೆಟ್ ಮಂಡನೆಯನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿಯೇ ಏಕಾಏಕಿ ಒಳ ಮೀಸಲಾತಿಯ ಕುರಿತಂತೆ ಘೋಷಣೆಗಳು ಕೇಳಿ ಬಂದಿದೆ. ಒಳ ಮೀಸಲಾತಿ ನೀಡಿ ಅಂತ ಹೇಳಿ ವ್ಯಕ್ತಿ ಜೋರಾಗಿ ಕೂಗಿರುವಂತದ್ದು. ಬಜೆಟ್ ವೇಳೆ ಒಂದು ಕ್ಷಣ ಇಡೀ ಸದನವೇ ಗಾಬರಿಗೆ ಒಳಗಾಗಿದೆ. ಸ್ಪೀಕರ್ ಸೂಚನೆಯ ಹಿನ್ನೆಲೆ ಕೆಲವರನ್ನ ಮಾರ್ಷಲ್ಸ್ ವಶಕ್ಕೆ ಪಡೆದಿದ್ದಾರೆ. ಇನ್ನು 2025-26ನೇ ಸಾಲಿನ ರಾಜ್ಯ ಬಜೆಟ್ ಮಂಡನೆಯಾಗಿದೆ. 16ನೇ ಬಾರಿ ಬಜೆಟ್ ಮಂಡನೆ ಮಾಡೋದ್ರ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ದಾಖಲೆಯನ್ನ ಬರೆದಿದ್ದಾರೆ. ಇನ್ನು ಬಜೆಟ್ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಒಳ ಮೀಸಲಾತಿಯ ಸದ್ದು ಕೇಳಿ ಬಂದಿದೆ. ದಲಿತ ಸಮುದಾಯದವರಿಂದ ಕೆಲ ವ್ಯಕ್ತಿಗಳಿಂದ ಘೋಷಣೆಯನ್ನ ಮಾಡಲಾಗಿದೆ. ವಿಧಾನಸಭೆ ಗ್ಯಾಲರಿಯಲ್ಲಿ ಕೂತಿದ್ದಂತಹ ಕೆಲವು ವ್ಯಕ್ತಿಗಳು ಒಳ ಮೀಸಲಾತಿ ಕುರಿತಂತೆ ಕೆಲವು ಘೋಷಣೆಗಳನ್ನ ಹಾಕಿದ್ದಾರೆ. ಸಿಎಂ ಬಜೆಟ್ ಮಂಡನೆ ವೇಳೆ ಏಕಾಏಕಿ ಈ ಘೋಷಣೆ ಕೇಳಿ ಬಂದಿದೆ. ಒಳ ಮೀಸಲಾತಿ ನೀಡಿ ಅಂತ ಹೇಳಿ ವ್ಯಕ್ತಿ ಜೋರಾಗಿ ಕೂಗಿರುವಂತದ್ದು. ಇನ್ನು ಬಜೆಟ್ ವೇಳೆ ಒಂದು ಕ್ಷಣ ವ್ಯಕ್ತಿ ಕೂಗಿರೋದ್ರಿಂದ ಇಡೀ ಸದನವೇ ಗಾಬರಿ ಬಿದ್ದಿದೆ. ಸ್ಪೀಕರ್ ಸೂಚನೆಯನ್ನ ನೀಡಿರುವಂತಹ ಹಿನ್ನೆಲೆಯಲ್ಲಿ ಕೆಲವರನ್ನ ಮಾರ್ಷಲ್ಸ್ ವಶಕ್ಕೆ ಪಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.